ಏನದು ಕಾರ್ಡು, ಯಾವ ಕಾರ್ಡ್ ಮಾಡಿಸಿದ್ರೆ ನಿಮ್ಗೆ ಉಚಿತವಾಗಿ 5 ಲಕ್ಷದವರೆಗೂ ಚಿಕಿತ್ಸೆ ಸಿಗುತ್ತೆ ಹಾಸ್ಪಿಟಲ್ಗಳಲ್ಲಿ ಅಂತ ಹೇಳಿ ನೀವು ಕೇಳೋದಾದ್ರೆ ಅದೇ ಯಶಸ್ವಿನಿ ಕಾರ್ಡ್ ಅಂತ ಹೇಳ್ಬಿಟ್ಟು. ಮೇ ಬಿ ಎಷ್ಟೋ ಜನಗಳಿಗೆ ಯಶಸ್ವಿನಿ ಕಾರ್ಡ್ ಬಗ್ಗೆ ಗೊತ್ತಿರತ್ತೆ ಅಂಡ್ ಎಷ್ಟೋ ಜನಗಳಿಗೆ ಇದ್ರ ಅನುಕೂಲ ಕೂಡ ಗೊತ್ತಿರೋದಿಲ್ಲ, ಓಕೆನಾ? ಅಂಡ್ ನೀವೀಗ ಅನ್ಕೊಂಡ್ಬಿಡ್ತೀರಾ, ಅಯ್ಯೋ ಬಿಡಿ ಅನಿತಾ, ಎಂತ ಕಾರ್ಡ್ ಮಾಡಿಸಿದ್ರು ಅಷ್ಟೇನೆ, ಹಾಸ್ಪಿಟ್ಲ್ಗಳಲ್ಲಿ ನಾವು ಸುಮ್ಮನೆ ಇಲ್ಲಿ ದುಡ್ಡು ಕೊಟ್ಟು ಮಾಡ್ಸಿರ್ತೀವಿ, ಅವರು ಇಲ್ಲ ಈ ಕಾರ್ಡು ನಮ್ಮ ಹತ್ರ ನಡೆಯೋದಿಲ್ಲ, ಬೇರೆ ಹಾಸ್ಪಿಟಲ್ಗೆ ಹೋಗಿ ಅಂತ ಹೇಳ್ತಾರೆ ಅನ್ಬಿಟ್ಟು, ಓಕೆನಾ? ಈಗ ಆದಷ್ಟು ಹಾಸ್ಪಿಟಲ್ಗಳು ಅದೇ ರೀತಿ ಮಾಡ್ತಾರೆ, ನಾವ್ ಏನೇ ಯಶಸ್ವಿನಿ ಕಾರ್ಡ್ ಮಾಡಿ ಇಟ್ಕೊಂಡ್ರು ಕೂಡ ನಡೆಯಲ್ಲ ಅಂತಾರಲ್ವಾ? ಬಟ್ ಇನ್ ಮುಂದೆ ಹಾಗಾಗೋದಿಲ್ಲ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರನೇ ತಿಳಿಸಿರುವಂತದ್ದು. ಹಾಗಾದ್ರೆ ಈ ಯಶಸ್ವಿನಿ ಕಾರ್ಡ್ನ ನೀವು ಮಾಡಿಸೋದು ಹೇಗೆ, ಯಾರೆಲ್ಲ ಮಾಡಿಸ್ಬೋದು ಅಂತ ಹೇಳಿ ಕೇಳೋದಾದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ಮಾಡಿಸ್ಕೊಳ್ಳಿ ಈ ಯಶಸ್ವಿನಿ ಕಾರ್ಡ್ನ, ಓಕೆನಾ? ಒಂದು ವರ್ಷಕ್ಕೆ 5 ಲಕ್ಷದವರೆಗೆ ಉಚಿತವಾಗಿ ಚಿಕಿತ್ಸೆ, ನಿಮ್ಗೆ ಯಾವುದೇ ರೀತಿಯಾಗಿ ತೊಂದರೆ ಆಗ್ಲಿ, ಅಂದ್ರೆ ಈಗ ಕಾಯಿಲೆ ಬಂದು ಯಾವ್ದೋ ಒಂದು ಆಪರೇಷನ್ ಇರುತ್ತೆ ಅಥವಾ ಇನ್ಯಾವುದೋ ಒಂದು ಕಾಯಿಲೆ ಬರುತ್ತೆ, ಹಾಸ್ಪಿಟಲೈಸ್ಡ್ ಆಗ್ತೀರಾ, ಸೊ ಅಂತ ಸಂದರ್ಭದಲ್ಲಿ ಅತಿ ಹೆಚ್ಚು ಬಿಲ್ ಮಾಡ್ಬಿಡ್ತಾರೆ ಹಾಸ್ಪಿಟಲ್ ಅಲ್ಲಿ. ಬಟ್ ಈ ಸರ್ಕಾರದಿಂದ ಕೊಡುವಂತ ಯಶಸ್ವಿನಿ ಕಾರ್ಡ್ ನಿಮ್ಮ ಹತ್ರ ಇತ್ತು ಅಂತ ಹೇಳಿದ್ರೆ ನಿಮ್ಗೆ ಫ್ರೀ ಆಗಿ 1 ರೂಪಾಯಿ ಖರ್ಚಾಗೋದಿಲ್ಲ. ಈಗ ಒಂದ್ 2 ಲಕ್ಷ ರೂಪಾಯಿ ಆಯ್ತು ಅಂತ ಅನ್ಕೊಳ್ಳಿ ಬಿಲ್ಲು, ನಿಮ್ಮ ಮನೇಲಿ ಯಾರಾದ್ರೂ ಒಬ್ರನ್ನ ಹಾಸ್ಪಿಟಲ್ ಅಲ್ಲಿ ಸೇರ್ಸಿರ್ತೀರಾ, ಸೊ ನಿಮ್ಗೆ 2 ಲಕ್ಷ ಬಿಲ್ ಆಯ್ತು ಅಂತ ಅಂದ್ರೆ ಇಲ್ಲಿ 5 ಲಕ್ಷದವರೆಗೂ ಕೂಡ ಕೊಟ್ಟಿರ್ತಾರೆ, ಓಕೆನಾ? ಇನ್ನೂ 3 ಲಕ್ಷ ಬಾಕಿ ಇರುತ್ತೆ ನಿಮ್ಗೆ, ಅದನ್ನೆಲ್ಲ ಸರ್ಕಾರವೇ ಭರಿಸುತ್ತೆ ನಿಮ್ಮ ವೆಚ್ಚವನ್ನ ಆಸ್ಪತ್ರೆಗೆ, ನೀವೇನು 1 ರೂಪಾಯಿ ಬಿಲ್ ಕಟ್ಟೋಂಗಿಲ್ಲ. ಸೊ ಇದ್ರ ಬಗ್ಗೆ ಖಂಡಿತವಾಗ್ಲೂ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಂಗ್ ನೋಡಿದ್ರೆ ಖಂಡಿತ ಗೊತ್ತಾಗುತ್ತೆ. ಸೊ ಈ ಯಶಸ್ವಿನಿ ಕಾರ್ಡ್ ಅನ್ನೋದಕ್ಕೆ ನೀವು ಯಾವಾಗ್ಲಿಂದ ಅಪ್ಲೈ ಮಾಡ್ಬೇಕಂತ ಹೇಳಿದ್ರೆ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಡಿಸೆಂಬರ್ 1ನೇ ತಾರೀಕಿಂದ, ಇದೇ ತಿಂಗಳು, ಓಕೆನಾ? ಡಿಸೆಂಬರ್ 1ರಿಂದ ಸ್ಟಾರ್ಟ್ ಆಗಿದೆ. ಹಾಗೆ ಡಿಸೆಂಬರ್ 31ನೇ ತಾರೀಕುವರೆಗೂ ಕೂಡ ಕೊಟ್ಟಿದ್ದಾರೆ, ಲಾಸ್ಟ್ ಡೇಟ್ ಡಿಸೆಂಬರ್ 31, ಓಕೆನಾ? ಇದ್ರೊಳಗಡೆ ಯಾರು ಬೇಕಾದ್ರೂ ಅಪ್ಲಿಕೇಶನ್ ಹಾಕೋಬಹುದು. ಹಾಗೆ ಫಲಾನುಭವಿ ಹಾಗೆ ಅವರ ಕುಟುಂಬಕ್ಕೆ ವಾರ್ಷಿಕ ಗರಿಷ್ಠ 5 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿರುವಂತದ್ದು, ಅಂದ್ರೆ ವೈದ್ಯಕೀಯ ಚಿಕಿತ್ಸೆಗೆ. ಹಾಗೆ 75 ವರ್ಷಕ್ಕಿಂತ ಒಳಗಡೆ ಇರಬೇಕು, ಓಕೆನಾ? 75 ವರ್ಷದ ಮೇಲ್ಗಡೆ ಇದ್ದೀರಾ ಅಂತ ಹೇಳಿದ್ರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರೋದಿಲ್ಲ, ಅಂದ್ರೆ ಯಶಸ್ವಿನಿ ಕಾರ್ಡ್ ಪಡೆಯೋದಿಕ್ ಆಗೋದಿಲ್ಲ. ಸೊ ಇನ್ನ 75 ವರ್ಷದ ಒಳಗಡೆ ಇರೋ ಎಲ್ಲಾರ್ಗೂ ಕೂಡ ನೀವು ಮಾಡಿಸ್ಕೋಬಹುದು, ಓಕೆನಾ? ನಿಮ್ಮ ಮನೆಯ ಸದಸ್ಯರಲ್ಲಿ ಯಾರಾದ್ರೂ ಒಬ್ರು ಮಾಡಿಸ್ಕೊಂಡ್ರೆ ಸಾಕು. ಈಗ ನಮ್ಮ ಮನೇಲಿ ನಾನಿದ್ದೀನಿ ಅಂದ್ರೆ ನಾನು ಒಬ್ಳು ಮಾಡಿಸ್ಕೊಂಡ್ರೆ ನನ್ನ ಗಂಡ, ನನ್ನ ಮಕ್ಕಳು ಎಲ್ರಿಗೂ ಆಗತ್ತೆ. ಅಂದ್ರೆ ಒಂದು ರೇಷನ್ ಕಾರ್ಡ್ ಅಲ್ಲಿ ಎಷ್ಟು ಜನಗಳಿರ್ತೀರಾ ಅಲ್ವಾ, ಅಷ್ಟು ಜನಗಳಲ್ಲಿ ಯಾರಾದ್ರೂ ಒಬ್ರು ಮಾಡಿಸ್ಕೊಂಡ್ರೆ ನಿಮ್ ರೇಷನ್ ಕಾರ್ಡ್ ಅಲ್ಲಿ ಇರುವಂತ ಸದಸ್ಯರಿಗೆ ಎಲ್ರಿಗೂ ಬರುತ್ತೆ ಅದು, ಓಕೆನಾ? ಮನೆಯವ್ರು ಎಲ್ಲರೂ ಯಶಸ್ವಿನಿ ಕಾರ್ಡ್ ಮಾಡಿಸ್ಕೋಬೇಕು ಅನ್ನೋ ಅಂತ ಅಂದ್ರೆ ಖಂಡಿತ ಅಲ್ಲ, ಯಾರಾದ್ರೂ ಒಬ್ರಿಗಿದ್ರು ಕೂಡ ಎಲ್ರಿಗೂ ಅನುಕೂಲ ಆಗತ್ತೆ, ಓಕೆನಾ? ಸೊ ನೆಕ್ಸ್ಟ್ ಬಂದು ನೋಡೋದಾದ್ರೆ ಇದಕ್ಕೆ ಅನರ್ಹರು ಯಾರು ಅಂದ್ರೆ ಅರ್ಜಿ ಯಾರು ಹಾಕ್ಬಾರ್ದು ಅಂತ ಹೇಳಿದ್ರೆ ತಿಂಗಳಿಗೆ 30,000 ಮೇಲ್ಪಟ್ಟು ಏನಾದ್ರೂ ನೀವು ಸಂಬಳವನ್ನ ತಗೊಂತಾ ಇದ್ದೀರಾ ಅಂತ ಹೇಳಿದ್ರೆ ಅದು ಪ್ರೈವೇಟ್ ಕಂಪ್ನಿನಲ್ಲಿ ವರ್ಕ್ ಮಾಡಿದ್ರು ಕೂಡ ನೀವು ಅರ್ಜಿಯನ್ನ ಹಾಕ್ಲಿಕ್ಕೆ ಬರೋದಿಲ್ಲ. ಹಾಗೆ ನೀವು ಗವರ್ನಮೆಂಟ್ ಜಾಬ್ ಅಲ್ಲಿ ಇದ್ದೀರಾ ಅಂತ ಅಂದ್ರೂ ಕೂಡ ಈ ಯಶಸ್ವಿನಿ ಕಾರ್ಡು ನಿಮ್ಗೆ ಸಿಗೋದಿಲ್ಲ, ಅಂದ್ರೆ ಅಪ್ಲಿಕೇಶನ್ ಹಾಕ್ಬಾರ್ದು, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಈಗ ಅಪ್ಲಿಕೇಶನ್ ಹಾಕ್ತೀವಿ ಅಂತ ಹೇಳಿದ್ರೆ ಈ ಕಾರ್ಡ್ ನಮ್ಗೆ ಯಾವಾಗ ಕೊಡ್ತಾರೆ ಅನಿತಾ ಅಂತ ಹೇಳಿ ಖಂಡಿತ ಕೇಳ್ತೀರಾ ಅಲ್ವಾ? ಏಪ್ರಿಲ್ 1ನೇ ತಾರೀಕು 2025ನೇ ತಾರೀಕಿಂದ ನಿಮ್ಗೆ ಸ್ಟಾರ್ಟ್ ಆಗತ್ತೆ. ಹಾಗೆ ಇದು ಎಲ್ಲಿವರೆಗೂ ವ್ಯಾಲಿಡಿಟಿ ಇರುತ್ತಪ್ಪ ಅಂತ ಹೇಳಿದ್ರೆ ಮಾರ್ಚ್ 31ನೇ ತಾರೀಕು 2026ನೇ ಇಸ್ವಿವರೆಗೂ ಕೂಡ ನಿಮ್ಗೆ ಈ ಕಾರ್ಡ್ ವ್ಯಾಲಿಡಿಟಿ ಇರುತ್ತೆ. ಅಂದ್ರೆ ಒಂದು ಸತಿ ನೀವು ಯಶಸ್ವಿನಿ ಕಾರ್ಡ್ ನ ಮಾಡಿಸಿದ್ರಿ ಅಂತ ಹೇಳಿದ್ರೆ ಅದು ಒಂದು ವರ್ಷ ಮಾತ್ರ ವ್ಯಾಲಿಡಿಟಿ ಇರುತ್ತೆ. ಅದಾದ ನಂತರ ಮತ್ತೆ ಹೊಸದಾಗಿ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಖಂಡಿತವಾಗ್ಲೂ ಇಲ್ಲ, ಓಕೆನಾ? ಅದನ್ನ ಏನ್ ಮಾಡ್ಬೇಕು ಅಂದ್ರೆ ರಿನ್ಯೂವಲ್ ಮಾಡಿಸ್ಬೇಕು ಅಷ್ಟೇ. ಈಗ ಕಳೆದ ಸಾಲಿನಲ್ಲಿ 2023-24ನೇ ವರ್ಷದಲ್ಲಿ ಯಾರೆಲ್ಲ ಯಶಸ್ವಿನಿ ಕಾರ್ಡ್ ನ ಮಾಡಿಸ್ಕೊಂಡಿದ್ರಿ ಅವ್ರಿಗೂ ಕೂಡ ಈಗ ಅರ್ಜಿಯನ್ನ ಬಿಟ್ಟಿದ್ದಾರೆ ಅಂದ್ರೆ ರಿನ್ಯೂವಲ್ಗೆ, ಓಕೆನಾ?
ಈಗ ಅಪ್ಲಿಕೇಶನ್ ಹೊಸದಾಗಿ ಹಾಕೋರ್ಗೆ ಓಪನ್ ಮಾಡಿದಾರಲ್ವಾ, ನಿಮ್ದು ಯಾವ್ದಾದ್ರು ಹಳೆ ಕಾರ್ಡ್ ಇತ್ತು ಅಂತಂದ್ರೆ ಈಗ ರಿನಿವಲ್ ಮಾಡಿಸ್ಕೊಳ್ಳಿ. 2024-25ಕ್ಕೂ ಕೂಡ ಅದೇ ಕಾರ್ಡ್ ಆಗುತ್ತೆ. ಸೊ ಅದೇ ರೀತಿ ನೀವು ಇವಾಗ ಅರ್ಜಿಯನ್ನ ಹಾಕ್ತಿದ್ದೀರಾ ಅಂತ ಹೇಳಿದ್ರೆ ನೀವು ಮುಂದಿನ ವರ್ಷದವರೆಗೂ ಕೂಡ ಅದೇ ಕಾರ್ಡ್ ನಡೆಯುತ್ತೆ, ಅದಾದ ನಂತರ ರಿನಿವಲ್ ಮಾಡಿಸ್ಕೋಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಅಂಡ್ ಪ್ರತಿಯೊಬ್ಬರಿಗೂ ಕೂಡ ಯುನಿಕ್ ಆಗಿ ID ನಂಬರ್ನ ಮೆನ್ಷನ್ ಮಾಡಿರ್ತಾರೆ ಆ ಯಶಸ್ವಿನಿ ಕಾರ್ಡ್ ಅಲ್ಲಿ, ಓಕೆನಾ? ನೀವೆಲ್ಲೇ ಹಾಸ್ಪಿಟಲ್ಗೆ ಹೋದಾಗ ಆ ಯಶಸ್ವಿನಿ ಕಾರ್ಡ್ದು ನಂಬರ್ ಹೇಳಿದ್ರು ಕೂಡ ಸಾಕು, ಆ ಯುನಿಕ್ ID ಕೊಟ್ಟಿರ್ತಾರಲ್ಲ ಆ ನಂಬರ್ ಹೇಳಿದ್ರು ಕೂಡ ನಿಮ್ಮ ಒಂದು ID ನಂಬರ್ನ ಸರ್ಕಾರಕ್ಕೆ ಕಳಿಸ್ತಾರೆ. ಈ ರೀತಿ ಹಾಸ್ಪಿಟಲೈಸ್ಡ್ ಆಗಿದ್ದಾರೆ ಈ ಸದಸ್ಯರು ಸೊ ಅಂತ ಹೇಳಿದಾಗ ನಿಮ್ದು ಎಷ್ಟು ಖರ್ಚಾಗಿರುತ್ತೋ ಅದೆಲ್ಲ ಕೂಡ ಸರ್ಕಾರನೇ ಭರಿಸುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ರಾಜ್ಯ ಸರ್ಕಾರನೇ ಘೋಷಣೆಯನ್ನ ಮಾಡಿರುವಂತದ್ದು, ಓಕೆನಾ? ಸೊ ಇದಿಷ್ಟು ಗೊತ್ತಾಯ್ತಲ್ವಾ? ಹಾಗೆ ಇಲ್ಲಿ ಕೇವಲ ಒಂದು ಎರಡು ಚಿಕಿತ್ಸೆಗಳಿಗೆ ಅಪ್ಲೈ ಆಗುವಂತ ಕಾರ್ಡ್ ಅಲ್ಲ ಇದು, ಟೋಟಲ್ 2128 ಚಿಕಿತ್ಸೆಗಳಿಗೆ, ಓಕೆನಾ? ಸೊ 2128 ಚಿಕಿತ್ಸೆ ಅಂದ್ರೆ ಎಲ್ಲಾ ರೀತಿ ಕಾಯಿಲೆಗಳಿಗೂ ಕೂಡ ಇದು ನಿಮ್ಗೆ ಅನುಕೂಲ ಆಗುತ್ತೆ. ಅಂದ್ರೆ ಫ್ರೀ ಬಿಲ್ ಆಗೋಗ್ಬಿಡುತ್ತೆ ಈ ಕಾರ್ಡ್ ನಿಮ್ಮ ಹತ್ರ ಇತ್ತು ಅಂತ ಹೇಳಿದ್ರೆ. ಹಾಗೆ ನೀವೇನಾದ್ರೂ ಏನು SC ST ಜನಗಳೇನಾದ್ರೂ ಇದ್ದೀರಾ ಅಂತ ಹೇಳಿದ್ರೆ ನೀವು 1 ರೂಪಾಯಿನೂ ಕಟ್ಟೋಂಗೆ ಇಲ್ಲ ಈ ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಳ್ಳೋದಕ್ಕೂ ಕೂಡ, ಅಂದ್ರೆ ಅಪ್ಲೈ ಮಾಡೋದಕ್ಕೂ ಕೂಡ ನಿಮ್ಗೆ ಫ್ರೀ ಆಗಿ ಅಪ್ಲೈ ಮಾಡ್ಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ನಿಮ್ ಫೀಸ್ ಕೂಡ ಸರ್ಕಾರವೇ ಕೊಡುತ್ತೆ ಅಂತ ತಿಳಿಸಿದ್ದಾರೆ. ಹಾಗೆ ಇಲ್ಲಿ SC ST ಮಾತ್ರ ಅಲ್ಲ, ನೀವು ಯಾವುದೇ ಕ್ಯಾಸ್ಟ್ ಆಗಿರಿ, ಗೌಡಾಸ್ ಆಗಿರಿ, ಲಿಂಗಾಯತರಾಗಿರಿ, ಬ್ರಾಹ್ಮಿಣ್ಸ್ ಆಗಿರಿ, ಕುರುಬ್ರಾಗಿರ್ಲಿ, ಒಟ್ಟಾರೆ ಯಾವುದೇ ಧರ್ಮ ಯಾವುದೇ ಜಾತಿಯವರು ಇದ್ದೀರಾ ಅಂತ ಹೇಳಿದ್ರೆ ನಿಮ್ಗಳಿಗೆ ಫೀಸ್ ಇರುತ್ತೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ. ಅಂದ್ರೆ ಯಶಸ್ವಿನಿ ಕಾರ್ಡ್ ಪಡ್ಕೋಬೇಕು ಅಂದ್ರೆ ಎಷ್ಟು ಫೀಸ್ ಅಪ್ಪ ಅಂದ್ರೆ ಅದಕ್ಕೆ ಕೇವಲ 100 ರೂಪಾಯಿಯನ್ನ ತಗೊಂತಾರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ. ಸೊ 100 ರೂಪಾಯಿ ಯಾವಾಗ್ಲಪ್ಪ ತಗೋತಾರೆ ಅಂತ ಹೇಳಿದ್ರೆ, ನೀವು ಯಾವ್ದಾದ್ರೂ ಸ್ತ್ರೀ ಶಕ್ತಿ ಸಂಘ ಆಗಿರ್ಬೋದು ಅಥವಾ ಸ್ವಸಹಾಯ ಸಂಘ ಅಂತ ಎಲ್ಲ ಹಳ್ಳಿ ಕಡೆ ಮಾಡ್ತಾರೆ ಅಲ್ವಾ, ಆ ರೀತಿ ಸಂಘಗಳಲ್ಲಿ ಒಬ್ರು ಸದಸ್ಯರಾಗಿರ್ಬೇಕು ಈ ಯಶಸ್ವಿನಿ ಕಾರ್ಡ್ ನ ಮಾಡಿಸ್ಕೊಳ್ಳೋದಿಕ್ಕೆ ಅಂತ ಹೇಳಿ ತಿಳಿಸಿದ್ದಾರೆ. ಇದು ಮೇನ್ ಪಾಯಿಂಟ್, ನೀವು ಇಲ್ಲಿ ಅರ್ಥ ಮಾಡ್ಕೋಬೇಕು, ಓಕೆನಾ? ನಿಮ್ಮ ಮನೆಯಲ್ಲಿ ಈಗ ರೇಷನ್ ಕಾರ್ಡ್ ಅಲ್ಲಿ ಸದಸ್ಯರು ಇರ್ತೀರಲ್ವಾ, ಸೊ ಅಷ್ಟು ಸದಸ್ಯರಲ್ಲಿ ಯಾರಾದ್ರೂ ಆಯ್ತು ಒಬ್ರಾದ್ರೂ ಈ ಸಂಘಗಳು ಬರ್ತಾರಲ್ವಾ, ಮಹಿಳೆಯರೆಲ್ಲ ಮಾಡ್ತಾರಲ್ವಾ ಸ್ತ್ರೀ ಶಕ್ತಿ ಸ್ವಸಹಾಯ ಅಂತ ಹೇಳ್ಬಿಟ್ಟು, ಸೊ ಯಾವ್ದೋ ರೀತಿನಲ್ಲಿ ಗವರ್ನಮೆಂಟ್ ಕೊಟ್ಟಿರುತ್ತಲ್ಲ ಆ ರೀತಿ ಸಂಘಗಳಲ್ಲಿ ನೀವ್ ಯಾರಾದ್ರೂ ಒಬ್ರಾಗಿದ್ರಿ, ಸಂಘ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಈ ಯಶಸ್ವಿನಿ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು, ನಿಮ್ಗಳಿಗೆ ಸಿಗತ್ತೆ. ಹಾಗೆ ನಿಮ್ಗೆ ಅನ್ಸುತ್ತೆ, ಇಲ್ಲ ಅನಿತಾ ನಾವ್ ಯಾವ ಸಂಘನೂ ಮಾಡಿಲ್ಲ, ಟೌನ್ ಅಲ್ಲಿ ಇದೀವಿ ಅಥವಾ ಹಳ್ಳಿನಲ್ಲೇ ಇದೀವಿ, ಆದ್ರೂ ಕೂಡ ನಾವು ಯಾವ ಶಕ್ತಿ ಸಂಘ ಅದು ಇದು ಸೇರ್ಕೊಂಡಿಲ್ಲ, ಧರ್ಮಸ್ಥಳ ಸಂಘ ಅಂತ ಹೇಳಿ ಅನ್ಕೋತೀರಾ ಅನ್ಕೊಳ್ಳಿ. ಸೊ ನಿಮ್ಗೂ ಕೂಡ ಇಲ್ಲಿ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಏನಪ್ಪಾ ಅದು ಆಪ್ಷನ್ ಅಂತ ಹೇಳಿದ್ರೆ, ನೀವು ಯಾವುದೇ ಸಂಘದಲ್ಲಿ ಇಲ್ಲ ಅಂದ್ರೂ ಕೂಡ ಈಗ್ಲೂ ಕೂಡ ನೀವು ಅದರಲ್ಲಿ ಒಬ್ರು ಸದಸ್ಯರಾಗ್ಬೋದು ಅಂತ ತಿಳಿಸಿದ್ದಾರೆ, ಓಕೆನಾ? ಸೊ ಹೇಗೆ ಅಂತ ಹೇಳಿದ್ರೆ, ಸೊ ಗ್ರಾಮೀಣ ಸಹಕಾರ ಸಂಘ ಬ್ಯಾಂಕ್ ಅಂತ ಇರ್ತವೆ ನೋಡಿ, ಅದು ಏನು ಹಳ್ಳಿ ಕಡೆನೂ ಇರ್ತವೆ, ಹೋಬಳಿನಲ್ಲೂ ಇರ್ತವೆ, ತಾಲೂಕ್ ಮಟ್ಟದಲ್ಲೂ ಇರ್ತವೆ, ಅಥವಾ ಸಹಕಾರಿ ಬ್ಯಾಂಕ್ಗಳು ಅಂತ ಹೇಳ್ಬಿಟ್ಟು ಟೌನ್ಗಳಲ್ಲೆಲ್ಲ ಬ್ಯಾಂಕ್ ಇರ್ತವೆ ಗೊತ್ತಾ, ಆ ಬ್ಯಾಂಕಿಗೆ ಹೋಗ್ಬಿಟ್ಟು ನಾವ್ ಈ ರೀತಿ ಯಶಸ್ವಿನಿ ಕಾರ್ಡ್ನ ಮಾಡಿಸ್ಕೋಬೇಕು ಅನ್ಕೊಂಡಿದೀವಿ ಅಂತ ಹೇಳಿದ್ರೆ, ಸೊ ನಿಮಗೆ ಅವರು ಒಬ್ರು ಸದಸ್ಯರನ್ನಾಗಿ ಮಾಡ್ತಾರೆ ಅವಾಗ, ಓಕೆನಾ? ಆ ರೀತಿ ಮಾಡಿಸ್ಲಿಕ್ಕೆ ಸ್ವಲ್ಪ ದುಡ್ಡು ಖರ್ಚಾಗತ್ತೆ. ಎಷ್ಟು ಖರ್ಚಾಗತ್ತಪ್ಪ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ 4 ಜನ ಇದ್ದೀರಾ ಒಂದು ರೇಷನ್ ಕಾರ್ಡ್ ಅಲ್ಲಿ ಅಂತ ಹೇಳಿದ್ರೆ 500 ರೂಪಾಯಿ ಖರ್ಚಾಗತ್ತಂತೆ. ಅಂದ್ರೆ ಇವಾಗ ಸೇರ್ಕೋಬೇಕು ಅಂತ ಹೇಳಿದ್ರೆ, ಯಾಕೆಂದ್ರೆ ಸಹಕಾರಿ ಬ್ಯಾಂಕ್ ಅಲ್ಲಿ ಒಬ್ರು ಸದಸ್ಯರಾಗಿದ್ರೆ ಮಾತ್ರನೇ ಇದು ಅಪ್ಲಿಕೇಬಲ್, ಅಥವಾ ಈ ರೀತಿ ಸಂಘಗಳಲ್ಲಿ ಇದ್ರೆ ಮಾತ್ರನೇ ಯಶಸ್ವಿನಿ ಕಾರ್ಡ್ ಸಿಗೋದು ಅಂತ ಸರ್ಕಾರ ಹೇಳಿರೋದ್ರಿಂದ ಸೊ ನೀವು ಇವಾಗ ಸೇರ್ಕೋತೀರಾ ಅಂದ್ರೆ 500 ರೂಪಾಯಿ ಖರ್ಚಾಗತ್ತೆ. ಅಥವಾ ಇಲ್ಲ ನಿಮ್ಮ ಮನೇಲಿ 4 ಜನಕ್ಕಿಂತ ಜಾಸ್ತಿ ಇದ್ದೀರಾ ರೇಷನ್ ಕಾರ್ಡ್ ಅಲ್ಲಿ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ, ಓಕೆನಾ, ಪರ್ ಹೆಡ್ ಅದು 100-100 ರೂಪಾಯಿ ತಗೊಂಡು ನಿಮ್ಮನ್ನ ಅಲ್ಲಿ ಸದಸ್ಯರಾಗಿ ಮಾಡ್ತಾರೆ, ಓಕೆನಾ. ಸೊ ಒಂದ್ 6 ಜನ ಇದ್ದೀರಾ ಅಂದ್ರೆ 600 ರೂಪಾಯಿ ಕೊಟ್ಟು ನಿಮ್ಮ ಹೆಸರನ್ನ ಸದಸ್ಯರನ್ನಾಗಿ ಅಲ್ಲಿ ಮಾಡ್ಕೊಂಡು ನಂತರ ಯಶಸ್ವಿನಿ ಕಾರ್ಡ್ಗೆ ನೀವು ಅಪ್ಲೈ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಎಲ್ಲಿ ಅಪ್ಲೈ ಮಾಡ್ಬೇಕಾಗತ್ತೆ ಅಂತ ಅಂದ್ರೆ ಅಲ್ಲೇ ಸಹಕಾರಿ ಬ್ಯಾಂಕ್ ಅಂತ ಹೇಳಿ ಇರ್ತಾವಲ್ವಾ, ಆ ಸಹಕಾರಿ ಬ್ಯಾಂಕ್ಗಳಲ್ಲೇ ಅಪ್ಲಿಕೇಶನ್ ತಗೊಂತಾರೆ, ಅಲ್ಲೇ ನಿಮ್ಗೆ ಯಶಸ್ವಿನಿ ಕಾರ್ಡ್ನು ಕೂಡ ವಿತರಣೆಯನ್ನ ಮಾಡ್ತಾರೆ ಅಂತ ಹೇಳಿ ತಿಳಿಸಿದ್ದಾರೆ. ಅಥವಾ ನೀವು ಹಳ್ಳಿ ಜನ ಯಾರಾದ್ರೂ ಆಗಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಸಂಘಗಳಲ್ಲಿ ಇರ್ತಾರಲ್ವಾ ಹೆಡ್, ಅವ್ರನ್ನ ವಿಚಾರಿಸಿ ನೋಡಿ. ಸೊ ಈ ರೀತಿ ಯಶಸ್ವಿನಿ ಕಾರ್ಡ್ ಬಂದಿದೆಯಂತಲ್ಲ ಈ ಡಿಸೆಂಬರ್ 1ನೇ ತಾರೀಕಿಂದ ಅಂತ ಹೇಳ್ಬಿಟ್ಟು, ಸೊ ಅವ್ರಿಗೂ ಕೂಡ ತಿಳಿಸಿರುತ್ತೆ ಸರ್ಕಾರ ಈಗ ಆಲ್ರೆಡಿ, ಓಕೆನಾ. ಸೊ ಅವರು ಕೂಡ ಬಂದು ಸಹಕಾರಿ ಬ್ಯಾಂಕ್ಗಳಲ್ಲೇ ನಿಮ್ಮ ಅಪ್ಲಿಕೇಶನ್ ಹಾಕೋಗ್ತಾರೆ, ನಿಮ್ಮ ಹತ್ರ 100 ರೂಪಾಯಿ ದುಡ್ಡು ಇಸ್ಕೊಂಡು, ಓಕೆನಾ. ಇದಿಷ್ಟೇ ಬೇಕಾಗಿರುವಂತದ್ದು. ಅಂಡ್ SC ST ಜನ ಆಗಿದ್ದೀರಾ ಅಂದ್ರೆ ನಿಮ್ದೊಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಕೇಳ್ತಾರೆ. ಅಂಡ್ ಬೇರೆ ಜನಗಳಾಗಿದ್ದೀರಾ ಅಂದ್ರೆ ನಿಮ್ದೇನು ಕ್ಯಾಸ್ಟ್ ಸರ್ಟಿಫಿಕೇಟ್ ಏನು ಕೇಳೋದಿಲ್ಲ, ಓಕೆನಾ. ಸೊ ಈ ರೀತಿಯಾಗಿ ನೀವು ಯಶಸ್ವಿನಿ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿದ್ರಿ ಅಂತ ಹೇಳಿದ್ರೆ ಸೊ 2025 ಏಪ್ರಿಲ್ ತಿಂಗಳಿಂದ ನಿಮ್ಗೆ ಉಚಿತವಾಗಿ ಯಾವುದೇ ಹಾಸ್ಪಿಟಲ್ಗೆ ಹೋದ್ರು ಕೂಡ ಚಿಕಿತ್ಸೆ ಸಿಗತ್ತೆ. ಅಂದ್ರೆ ಪ್ರೈವೇಟ್ ಹಾಸ್ಪಿಟಲ್ಗೂ ಕೂಡ, ಅಂದ್ರೆ ಒಂದು ಜಿಲ್ಲೆಯಲ್ಲಿ ಎಲ್ಲಾ ಹಾಸ್ಪಿಟಲ್ಗೂ ಕೊಟ್ಟಿರೋದಿಲ್ಲ, ಒಂದ್ 4ರಿಂದ 5 ಹಾಸ್ಪಿಟಲ್ಗೆ ಈ ರೀತಿ ಯಶಸ್ವಿನಿ ಕಾರ್ಡ್ನ ಅಪ್ಲಿಕೇಬಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರನೇ ಕೊಟ್ಟಿರುತ್ತೆ. ಅಂತ ಹಾಸ್ಪಿಟಲ್ಗಳಲ್ಲಿ ಕೇಳ್ಕೊಂಡು ಆ ಹಾಸ್ಪಿಟಲ್ ಅಲ್ಲಿ ನೀವು ಅಡ್ಮಿಟ್ ಆದ್ರಿ ಅಂತ ಹೇಳಿದ್ರೆ ನಿಮ್ಗಳಿಗೆ ಉಚಿತ ಚಿಕಿತ್ಸೆ 5 ಲಕ್ಷದವರೆಗೂ ಕೂಡ ಸಿಗತ್ತೆ ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ. 50 ಲಕ್ಷ ಜನಕ್ಕೂ ಕೂಡ ನಾವ್ ಈ ಒಂದು ಯೋಜನೆಯನ್ನ ಕೊಡ್ತಾ ಇದೀವಿ, 50 ಲಕ್ಷ ಜನ ಬೇಕಾದ್ರೂ ಮಾಡಿಸ್ಕೊಳ್ಳಿ ಈ ಕಾರ್ಡ್ ಅನ್ನ, ಸರ್ಕಾರದಿಂದ ನಾವು ಹಣವನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಸರ್ಕಾರನೇ ಹೇಳ್ತಾ ಇರುವಂತದ್ದು. ಫ್ರೆಂಡ್ಸ್, ಈಗ Gruhalakshmi yojane ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿದ್ರೆ ಆಲ್ರೆಡಿ ವಿಡಿಯೋ ತುಂಬಾ ಲೆಂತಿ ಆಗಿರುತ್ತೆ, ನಿಮ್ಗೂ ಕೂಡ ನೋಡ್ಲಿಕ್ಕೆ ಬೋರ್ ಆಗುತ್ತೆ ಅನ್ಕೊಂಡಿದೀನಿ. ಸೊ ನಿಮ್ಗೆ Gruhalakshmi 15ನೇ ಕಂತಿನ ಹಣ ಪಕ್ಕ ಯಾವ ದಿನಾಂಕದಲ್ಲಿ ಬರ್ತಾ ಇದೆ, ಹಾಗೆ ಏನು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹಾಸನದಲ್ಲಿ ಭಾಷಣ ಮಾಡ್ಬೇಕಾದ್ರೆ ಅಂತ ಹೇಳಿ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಈಗ ಆಲ್ರೆಡಿ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಕೂಡ ಅಪ್ಲೋಡ್ ಮಾಡ್ಬಿಡ್ತೀನಿ. ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ Gruhalakshmi ವಿಡಿಯೋನ ಹಾಕಿರ್ತೀನಿ. ಖಂಡಿತವಾಗ್ಲೂ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿದ್ರೆ ನಿಮ್ಗೆ Gruhalakshmi yojane ಬಗ್ಗೆ ಗುಡ್ ನ್ಯೂಸ್ ಏನು ಅಂತ ಹೇಳಿ ಗೊತ್ತಾಗತ್ತೆ, ಓಕೆನಾ. ಅಂಡ್ ತಮ್ನೈಲ್ ಕೂಡ ಇಲ್ಲಿ ಹಾಕಿರ್ತೀನಿ ನೋಡಿ, ಇದೇ ತಮ್ನೈಲು ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಇರುತ್ತೆ ನಿಮ್ಗೆ. ಆ ವಿಡಿಯೋನ ಕ್ಲಿಕ್ ಮಾಡಿ ನೋಡಿದ್ರೆ Gruhalakshmi yojane ಬಗ್ಗೆ ನಿಮ್ಗೆ ತಿಳಿಯುತ್ತೆ, ಓಕೆನಾ. ಅಂಡ್ ಕೆಲವೊಂದಿಷ್ಟು ಜನ ಕೇಳ್ತಾ ಇದ್ರಿ ನೋಡಿ, 14ನೇ ಕಂತಿನ ಹಣ ಬಂದಿಲ್ಲ ಅನಿತಾ ಇನ್ನು ಅಂದ್ಬಿಟ್ಟು, ಅಂತವ್ರಿಗೂ ಕೂಡ ಗುಡ್ ನ್ಯೂಸ್. ಈಗ ಆಲ್ರೆಡಿ 14ನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ಯಾವಾಗ್ಲಿಂದ ಬಿಡುಗಡೆ ಮಾಡಿದ್ದಾರೆ ಅಂದ್ರೆ ಬರ್ದೇ ಹೋದವ್ರಿಗೆ, ಓಕೆನಾ. ಬಂದಿರೋರು ತುಂಬಾ ಜನ ಇದ್ದೀರಾ, ಬರ್ದೇ ಹೋದವ್ರಿಗೂ ಕೂಡ ಬಿಡುಗಡೆ ಆಗಿದೆ. ಸೊ ಅದೇನು ಎತ್ತ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡ್ಕೋಬಹುದು ನೀವು, ಓಕೆ. ಓಕೆ ಫ್ರೆಂಡ್ಸ್, ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನಮ್ಮ ಚಾನಲ್ ನಲ್ಲಿ ನಾವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಿಮ್ಗೂ ಕೂಡ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ನಿಮ್ಮ ಟೈಮ್ ನ ನಮ್ಮ ವಿಡಿಯೋಗೋಸ್ಕರ ದಿನದಲ್ಲಿ ಒಂದು 10 ನಿಮಿಷ ಟೈಮ್ ಕೊಟ್ರೆ ಸಾಕು, ಖಂಡಿತ ನಿಮ್ಗೆ ಹೆಲ್ಪ್ಫುಲ್ ಆಗುವಂತ ವಿಡಿಯೋಗಳನ್ನೇ ಮಾಡ್ತೀನಿ, ಓಕೆನಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಿಂದ ನಿಮ್ಗೆ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಓಕೆ, ಹಾಗಾದ್ರೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.